ನಿಮ್ಮನ್ನು ಯಾರು ಸಾಲ ತಗೊಳಕ್ ಕೇಳಿದ್ರು? ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾವು ಇಲ್ಲಿ ಈ ವೇದಿಕೆಯಿಂದ ಕೇಳ್ತಾ ಇದೀವಿ, ನಾವು ಹೇಳೋದು ಸಾಲ ತಗೊಳ್ಳಿ ಅಂತ. ನಮಗೆ ಮೆಟ್ರೋನೇ ಬೇಕಿರಲಿಲ್ಲ. ಈ ಲೋಕಲ್ ಟ್ರೈನ್ಸ್, ಸಬರ್ಬನ್ ಟ್ರೈನ್ಗಳಾಗಿದ್ದರೆ 70 ಕಿಲೋಮೀಟ್ರು 80 ಕಿಲೋಮೀಟ್ರಿಗೆ 10 ರೂಪಾಯಿ ಕೊಟ್ಟು ಓಡಾಡ್ತಾ ಇದ್ವಿ ನಾವು. ಈಗ ಕಿಲೋಮೀಟ್ರಿಗೆ ನಾವು 5 ರೂಪಾಯಿ ಕೊಡ್ತಾ ಇದ್ದೀವಿ ಮೆಟ್ರೋದಲ್ಲಿ. ಇನ್ನೊಂದು 4-5 ವರ್ಷ ಆದಮೇಲೆ ನಾವು ಕಿಲೋಮೀಟ್ರಿಗೆ 15 ರೂಪಾಯಿ ಕೊಡಬೇಕಾಗ್ತದೆ. ಇವಾಗ ಮ್ಯಾಕ್ಸಿಮಮ್ ಫೇರು 90 ರೂಪಾಯಿ ಇದೆ. 5 ವರ್ಷ ಆದಮೇಲೆ ಮ್ಯಾಕ್ಸಿಮಮ್ ಫೇರು 450 ರೂಪಾಯಿ ಆಗತ್ತೆ. ಬರೀ ಬೆಂಗಳೂರಿನ ಜನಗಳಲ್ಲ, ಇಡೀ ಕರ್ನಾಟಕದ ಜನಗಳು ಒಂದೊಂದು ಲೀಟರ್ ಪೆಟ್ರೋಲ್ ಮೇಲೆ ಮೆಟ್ರೋ ಸೆಸ್ ಕೊಟ್ಟಿದ್ದೀವಿ. ಒಂದೊಂದು ಲೀಟರ್ ಡೀಸೆಲ್ ತಗೊಂಡಾಗ ಮೆಟ್ರೋ ಸೆಸ್ ಕೊಟ್ಟಿದ್ದೀವಿ. ಈ 7 ವರ್ಷ ಕಲೆಕ್ಟ್ ಮಾಡಿ ದುಡ್ಡು ಎಲ್ಲೋಯ್ತು? ಫೇರ್ ಫಿಕ್ಸೇಷನ್ ಕಮಿಟಿ ಮಾಡಿದೆ. That itself is highly undemocratic. So ಆ ಕಮಿಟಿ ಒಳಗಡೆ ಪೀಪಲ್ಸ್ ರೆಪ್ರೆಸೆಂಟೇಷನ್ ಇರಬೇಕು, ನಮ್ಮ ರೆಪ್ರೆಸೆಂಟೇಟಿವೇ ಇಲ್ಲ. ಸರ್ಕಾರದ ಎಲ್ಲ ನೀತಿಗಳು out and out pro corporate, pro ಕ್ಯಾಪಿಟಲಿಸ್ಟ್ಗಳಾಗ್ತಾ ಇದೆ. ಇದು ಎಲ್ಲ ಹಿಂಗೇನೆ ಮುಂದೆ ದೊಡ್ಡ ಸುಲಿಗೆಗಳು ನಡೆಯುತ್ತೆ. ಇಡೀ ಪ್ಯಾರಿಸ್ನಲ್ಲಿ ಓಡಾಡೋದಕ್ಕೆ 2.5 ಯೂರೋ ಕೊಟ್ಟರೆ ಇಡೀ ದಿನ ಓಡಾಡ್ಬೋದು ನೀವು. ಎಲ್ಲ ಕ್ಯಾಲ್ಕುಲೇಟ್ ಮಾಡಿದ್ರು ಕೂಡ ದಿನಕ್ಕೆ 1 ಕೋಟಿ ರೂಪಾಯಿಯಲ್ಲಿ ನೀವು ಮೆಟ್ರೋನ ರನ್ ಮಾಡ್ಬೋದು ವಿತ್ ಪ್ರಾಫಿಟ್. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಪ್ರತಿನಿಧಿಗಳು ಬಂದು ನಮ್ಮ ಮುಂದೆ ಕೂತ್ಕೊಳ್ಳಿ, ಇದೇ ಸಭೆಗೆ ಬರಲಿ, ಕರಿತೀವಿ ನಾವು, ಬನ್ರಿ, ಹೇಳಿ ಜನಗಳಿಗೆ, ನಿಮ್ಮ ಲೆಕ್ಕ ತೋರಿಸಿ. ತೋರಿಸಲ್ಲ ಅವರು. ಈ ಮೆಟ್ರೋ ಫೇರ್ ಹೈಕ್ ಅಂತೂ ಅತ್ಯಂತ ಖಂಡನೀಯ, ಆಲ್ಮೋಸ್ಟ್ 100% ಹೈಕು. ಈಗ ಇವರು ಪ್ರೊಫೆಸರ್ ಆಶೀಶ್ ಶರ್ಮಾ ಜೊತೆ ಮಾತಾಡ್ತಾ ಎಷ್ಟೋ ಸ್ಟೂಡೆಂಟ್ಸ್ ಹೇಳ್ತಾ ಇದ್ರಿ ನೀವು, ಆಲ್ಮೋಸ್ಟ್ ನಾವೀಗ ಡಬ್ಬಲ್ ಕೊಡ್ತಾ ಇದ್ದೀವಿ ಸರ್ ಅಂತ. ಇದು ಭಾಳ ಖಂಡನೀಯ ಇದು. ಆದರೆ ಸ್ನೇಹಿತರೆ, ಇಲ್ಲಿ ಪ್ರಶ್ನೆ ಇವತ್ತು BMRCL ಮತ್ತು ರಾಜ್ಯ ಸರ್ಕಾರ ಯಾತಕ್ಕೋಸ್ಕರ ಇಷ್ಟು ಫೇರ್ಸನ್ನ ಹೈಕ್ ಮಾಡಿದ್ದಾರೆ, ಇದು ಭಾಳ ಪ್ರಶ್ನೆ ಇವತ್ತು. ಇದು ಭಾಳ ಡೇಂಜರಸ್ಸು. ಏನು ಬೇಸಿಸ್ಸು? ಒಬ್ಬರು ಮಿನಿಸ್ಟರ್ ಹೇಳಿರೋದು, ಈಗ ನಮಗೆ ದಿನಕ್ಕೆ 2 ಕೋಟಿ ಆದಾಯ ಬೇಕು ಅಂದರೆ ಟಿಕೆಟ್ ಮೂಲಕ ದಿನಕ್ಕೆ 2 ಕೋಟಿ ಬೇಕಂತ.
ಏನಕ್ಕೆ 2 ಕೋಟಿ? ದಿನಕ್ಕೆ 2 ಕೋಟಿ ಅಂದರೆ ವರ್ಷಕ್ಕೆ 1080 ಕೋಟಿ. ಏನು ಮಾಡ್ತಿದ್ದಾರೆ ಅದನ್ನ? ಆ 1080 ಕೋಟಿಲಿ ಏನು ಅಂದರೆ 770 ಕೋಟಿ ಬ್ಯಾಂಕಿಂದ ಏನು ಸಾಲ ತಗೊಂಡಿದ್ದಾರೆ. ಜರ್ಮನಿ, ಜಪಾನ್, ಫ್ರಾನ್ಸು, ಬೇರೆ ಬೇರೆ ಬ್ಯಾಂಕ್ಗಳಿಂದ ಸಾವಿರಾರು ಕೋಟಿ ಲೋನ್ ಮಾಡಿದ್ದಾರೆ ಮೆಟ್ರೋಗೋಸ್ಕರ. ಈ ಸಾಲನ ತೀರ್ಸೋದಕ್ಕೆ, ಬಡ್ಡಿ ತೀರ್ಸಕ್ಕೆ ಅಂತ ಹೇಳ್ತಿದ್ದಾರೆ. ಇದು ಪ್ರಪಂಚದಲ್ಲಿ ನೀವೆಲ್ಲಾದರೂ ಕೇಳಿದ್ದೀರಾ? ಯಾವ್ದಾನ ದೇಶದಲ್ಲಿ ಎಂಟೈರ್ ಟ್ರಾನ್ಸ್ಪೋರ್ಟ್ಗೆ ಏನು ಬಂಡವಾಳ ಹಾಕ್ತಾರೆ, ಎಷ್ಟು ಕ್ಯಾಪಿಟಲ್ ಇನ್ವೆಸ್ಟ್ ಮಾಡ್ತಾರೆ, ಏನು ಸಾಲ ತಗೋತಾರೆ, ಬಡ್ಡಿ ತಗೋತಾರೆ, ಎಲ್ಲವೂ ಒಬ್ಬ ಪ್ರಯಾಣಿಕನ ತಲೆ ಮೇಲೆ ಹಾಕಬೇಕು ಅಂದರೆ METRO ದರಗಳು ಏನಾಗತ್ತೆ? ಈ ವಾದ ಒಪ್ಕೊಳ್ಳೋಕೆ ಸಾಧ್ಯನಾ ನಾವು? ಈ ವಾದ ಒಪ್ಕೊಂಡ್ರೆ ನೆಕ್ಸ್ಟ್ 5 ವರ್ಷದಲ್ಲಿ 2029-30ಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಬ್ಯಾಂಕ್ಗಳಿಗೆ ಕೊಡಬೇಕಾಗಿರೋ ಸಾಲ 2800 ಕೋಟಿ ವರ್ಷಕ್ಕೆ. ವರ್ಷಕ್ಕೆ 2800 ಕೋಟಿ ಅಂದರೆ ಒಂದು ದಿನಕ್ಕೆ ಅವರು ಟಿಕೆಟ್ ಮೂಲಕ 7 ಕೋಟಿ 60 ಲಕ್ಷ ಕಲೆಕ್ಟ್ ಮಾಡಬೇಕು. ಆದರೆ ಇವತ್ತು ಜಸ್ಟ್ ಕ್ಯಾಲ್ಕುಲೇಟ್ ಮಾಡಿ, ದಿನಕ್ಕೆ 3 ಕೋಟಿ ಕಲೆಕ್ಟ್ ಮಾಡಬೇಕಂದ್ರೆ ಫೇರ್ಗಳು ಇಷ್ಟು ಜಾಸ್ತಿ ಆಗಿದೆ, ಇಷ್ಟು ಡಬಲ್ ಆಗಿದೆ. ಇನ್ನು 2029-30ಕ್ಕೆ 7 ಕೋಟಿ 60 ಲಕ್ಷ ಕಲೆಕ್ಟ್ ಮಾಡಬೇಕು ಅಂದರೆ ಫೇರ್ಗಳು 4 ಪಟ್ಟು 5 ಪಟ್ಟು ಜಾಸ್ತಿ ಆಗತ್ತೆ. ಈಗ ಕಿಲೋಮೀಟ್ರಿಗೆ ನಾವು 5 ರೂಪಾಯಿ ಕೊಡ್ತಾ ಇದ್ದೀವಿ ಮೆಟ್ರೋದಲ್ಲಿ. ಇನ್ನೊಂದು 4-5 ವರ್ಷ ಆದಮೇಲೆ ನಾವು ಕಿಲೋಮೀಟ್ರಿಗೆ 15 ರೂಪಾಯಿ ಕೊಡಬೇಕಾಗ್ತದೆ. ಇವಾಗ ಮ್ಯಾಕ್ಸಿಮಮ್ ಫೇರು 90 ರೂಪಾಯಿ ಇದೆ. 5 ವರ್ಷ ಆದಮೇಲೆ ಮ್ಯಾಕ್ಸಿಮಮ್ ಫೇರು 450 ರೂಪಾಯಿ ಆಗತ್ತೆ. ಒಪ್ಪಣವಾ ಇದನ್ನ? Shall we agree? ಸ್ನೇಹಿತರೆ, ಇದು ಪ್ರಶ್ನೆ ಇವತ್ತು. ಈ ಹೋಲ್ ಬೇಸಿಸ್ ಏನಿದೆ, ಇಡೀ ಮಾನದಂಡವೇ ಅತ್ಯಂತ ಖಂಡನೀಯ ಇದು. ಇವ್ರಿಗೆ ಇಡೀ ಬರೋ ಖರ್ಚನ್ನ ಪೂರ್ತಿ ಜನಸಾಮಾನ್ಯರ ತಲೆ ಮೇಲೆ ಹಾಕಬೇಕು ಅಂದರೆ ಇದು ಒಪ್ಪಕ್ಕೆ ಸಾಧ್ಯ ಅಲ್ಲ. ಇದು ವರ್ಚುವಲ್, ಇದೊಂದು ಕಾರ್ಪೊರೇಟ್ ಮಾಡೆಲ್. ಇದು ಈ ಕಾರ್ಪೊರೇಟ್ ಕಂಪನಿಗಳೇನಿದೆ ಅವ್ರಿಗೆ ಲಾಭ ಮಾಡಿಕೊಡೋಕ್ಕೆ ಮಾಡ್ತಾ ಇರೋದು. ಫಸ್ಟ್ ಆಫ್ ಆಲ್ ನಾವು ಕೇಳಬೇಕಾಗಿರೋ ಪ್ರಶ್ನೆ, ಈಗ ನಿಮ್ಮನ್ನು ಯಾರು ಸಾಲ ತಗೊಳಕ್ಕೆ ಕೇಳಿದ್ರು? ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾವು ಇಲ್ಲಿ ಈ ವೇದಿಕೆಯಿಂದ ಕೇಳ್ತಾ ಇದೀವಿ. ನಾವು ಹೇಳೋದು ಸಾಲ ತಗೊಳ್ಳಿ ಅಂತ? ನಮಗೆ ಮೆಟ್ರೋನೇ ಬೇಕಿರಲಿಲ್ಲ. ಬೆಂಗಳೂರಿನ ಜನಗಳಿಗೆ ನಮಗೆ METRO ಬೇಕಾಗೇ ಇರಲಿಲ್ಲ, ಇಷ್ಟು ದುಬಾರಿ METRO. ನಮಗೆ ಲೋಕಲ್ ಟ್ರೈನ್ಸು, ಸಬರ್ಬನ್ ಟ್ರೈನ್ಸು, ಏನಾಗಲೇ ಪ್ರೊಫೆಸರ್ ಆಶೀಶ್ ಶರ್ಮಾ ಮಾತಾಡ್ತಾ ಹೇಳಿದ್ರು, ಈ ಲೋಕಲ್ ಟ್ರೈನ್ಸು ಸಬರ್ಬನ್ ಟ್ರೈನ್ಗಳಾಗಿದ್ದರೆ ಇವನ್ 70 ಕಿಲೋಮೀಟ್ರು 80 ಕಿಲೋಮೀಟ್ರಿಗೆ 10 ರೂಪಾಯಿ ಕೊಟ್ಟು ಓಡಾಡ್ತಾ ಇದ್ವಿ ನಾವು.
ರಾಜ್ಯ ಸರ್ಕಾರ ಏನು ಮಾಡಿದ್ರಿ? ಇಲ್ಲಿ ಕೆಲವರೆಲ್ಲ ಯಂಗ್ಸ್ಟರ್ಸ್ ಇದ್ದೀರಾ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ರಾಜ್ಯ ಸರ್ಕಾರ ಇಲ್ಲ ಇಲ್ಲ ನೋಡಿ, METRO ಭಾಳ ಚೀಪರ್ ಆಗತ್ತೆ, ಫಾಸ್ಟರ್ ಆಗತ್ತೆ, ನಿಮ್ಮ ಪ್ರಯಾಣ ಭಾಳ ಚೀಪ್ ಆಗತ್ತೆ ಅಂತೇಳಿ ನಮ್ಮನ್ನು ನಂಬಿಸಿ 1996ರಿಂದ 2003ನೇ ಇಸ್ವಿ ತನಕ ಬರೀ ಬೆಂಗಳೂರಿನ ಜನಗಳಲ್ಲ, ಇಡೀ ಕರ್ನಾಟಕದ ಜನಗಳು ಒಂದೊಂದು ಲೀಟರ್ ಪೆಟ್ರೋಲ್ ಮೇಲೆ METRO ಸೆಸ್ ಕೊಟ್ಟಿದ್ದೀವಿ, ಒಂದೊಂದು ಲೀಟರ್ ಡೀಸೆಲ್ ತಗೊಂಡಾಗ METRO ಸೆಸ್ ಕೊಟ್ಟಿದ್ದೀವಿ. ಈ 7 ವರ್ಷ ಕಲೆಕ್ಟ್ ಮಾಡಿ ದುಡ್ಡು ಎಲ್ಲೋಯ್ತು? ಎಲ್ಲೋಯ್ತು ದುಡ್ಡದು? ಅದಾದ ಮೇಲೆ ತಗೊಳ್ಳಿ ನೀವು 2003ನೇ ಇಸ್ವಿಯಿಂದ ಇಲ್ಲಿ ತನಕ ಮತ್ತೆ ಪೆಟ್ರೋಲ್ ಮೇಲೆ METRO ಸೆಸ್ ಕಲೆಕ್ಟ್ ಮಾಡಿದ್ದೀರಾ, ಇನ್ಫ್ರಾಸ್ಟ್ರಕ್ಚರ್ ಸೆಸ್ ಕಲೆಕ್ಟ್ ಮಾಡಿದ್ದೀರಾ, ಎಲ್ಲೋಯ್ತು ದುಡ್ಡದು? ಪ್ರತಿ ಪ್ರಾಪರ್ಟಿ ಸೇಲ್ ಆದಾಗ ಬೆಂಗಳೂರಿನಲ್ಲಿ ಸಾವಿರಾರು ಕೋಟಿ ಟ್ಯಾಕ್ಸ್ ಕಲೆಕ್ಟ್ ಮಾಡಿದ್ದೀರಾ, ಲೆಕ್ಕ ಎಲ್ಲಿ? ಎಲ್ಲೋಯ್ತವೆಲ್ಲ? ಸ್ನೇಹಿತರೆ, ನಾನು ಯಾಕೆ ಈ ಪ್ರಶ್ನೆಗಳು ಎತ್ತಾ ಇದ್ದೀನಿ ಅಂದರೆ ಇದು ಬಹಳ ಮುಖ್ಯ. ಇಡೀ ನಮ್ಮ ದೇಶ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ನೋಡಿ. ಈಗಾಗಲೇ ನಮ್ಮ ಬ್ಯಾನರ್ ಎಲ್ಲ ಇದೆ, ಟ್ರಾನ್ಸ್ಪೋರ್ಟ್ ಬಂದು ಇದು ಸರ್ಕಾರದ ಮಿನಿಮಮ್ ಆಬ್ಲಿಗೇಷನ್, ಸರ್ಕಾರದ ಜವಾಬ್ದಾರಿ ಇದು. ಸಾರಿಗೆ, ಎಲೆಕ್ಟ್ರಿಸಿಟಿ, ಕುಡಿಯುವ ನೀರು, ಹೆಲ್ತು, ಎಜುಕೇಷನ್ ಇವೆಲ್ಲವೂ ಕೂಡ ಜನಗಳಿಗೆ ಕೊಡಬೇಕಾಗಿರೋದು ಸರ್ಕಾರದ ಬಾಧ್ಯತೆ. ಅದಕ್ಕೆ ನಿಮಗೆ ನಾವೆಲ್ಲ ಓಟ್ ಹಾಕಿ ಕಳಿಸಿದೀವಿ ಅಸೆಂಬ್ಲಿಗೆ, ಪಾರ್ಲಿಮೆಂಟಿಗೆ. ನಾವು ಪ್ರತಿ ದಿನ ನಾವು ಕುಡಿಯೋ ಒಂದು ಲೋಟ ಟೀಗೆ, ತಿನ್ನೋ ಬಿಸ್ಕೆಟ್ಗೆ ಟ್ಯಾಕ್ಸ್ ಕೊಡ್ತಾ ಇದ್ದೀವಿ. ಏನಕ್ಕೋಸ್ಕರ? ನೀವು ಜನಗಳ ಪರವಾಗಿ ಕೆಲಸ ಮಾಡಬೇಕು ಅಂತ. ಇಲ್ಲಿ ಎಲ್ಲ ಸರ್ಕಾರಗಳು, ಯಾವುದೇ ಪಕ್ಷ ಇರಲಿ, ಎಲ್ಲರೂ ಕೂಡ ಇವತ್ತು ದೊಡ್ಡ ದೊಡ್ಡ ಬಂಡವಾಳಗಾರರ ಪರ ಆಗ್ಬಿಟ್ಟಿದ್ದಾರೆ. ಯಾರು ನಮ್ಮ ಪರವಾಗಿ ನಿಲ್ತಿಲ್ಲ. ಇವಾಗ ಇಲ್ಲೇ ತಗೊಳ್ಳಿ, METRO ದರ ಏರಿಕೆ ಆದಾಗ ಕಾಂಗ್ರೆಸ್ನವರು ಬಿಜೆಪಿಗೆ ಟೀಕೆ ಮಾಡ್ತಾರೆ, ದಮ್ಮಿದ್ರೆ ನೀವು ಸೆಂಟ್ರಲ್ ಗೌರ್ಮೆಂಟ್ಗೆ ಹೇಳಿ ದುಡ್ಡು ಕಡಿಮೆ ಮಾಡಿಸ್ರಿ. ಬಿಜೆಪಿ ನಾಯಕರು ಪ್ರತಿಭಟನೆಗೆ ಬರ್ತಾರೆ ರಸ್ತೆಗೆ, ಕಾಂಗ್ರೆಸ್ಗೆ ಹೇಳ್ತಿದ್ದಾರೆ ತಾಕತ್ತಿದ್ರೆ ನೀವು ಕಡಿಮೆ ಮಾಡಿಸ್ರಿ ಅಂತ. ಏನ್ ಮಾತುಗಳಿವಲ್ಲ? ವಾಸ್ತವ ಏನು? ಈ ದರಗಳನ್ನು ಏರಿಸೋದ್ರಲ್ಲಿ ಒಂದು ಕಮಿಟಿ ಏನಿದೆ, ರಿಟೈರ್ಡ್ ಹೈಕೋರ್ಟ್ ಜಡ್ಜು, ಅದರಲ್ಲಿ ಸೆಂಟ್ರಲ್ ಗೌರ್ಮೆಂಟಿಂದ ಒಬ್ಬ ಪ್ರತಿನಿಧಿ ಇದ್ದಾರೆ, ಸ್ಟೇಟ್ ಗೌರ್ಮೆಂಟಿಂದ ಒಬ್ಬ ಪ್ರತಿನಿಧಿ ಇದ್ದಾರೆ. ಮೂರು ಜನ ಸೇರಿಕೊಂಡು ಈ ದರಗಳನ್ನು ಏರಿಸಿದ್ದಾರೆ. ಈಗ ಗೊತ್ತಿಲ್ಲ ಅಂತ ನಾಟಕ ಆಡ್ತಿದ್ದಾರೆ. ಕೊನೆಯದಾಗಿ ಸ್ನೇಹಿತರೆ, ಇದೇ BMRCL ಅವರು ಈ ಪ್ರಾಜೆಕ್ಟ್ನ ಸೈನ್ ಮಾಡೋದಕ್ಕೆ ಅವ್ರ ಎಕ್ಸಿಕ್ಯೂಟಿವ್ ಸಮರಿ ಇದೆ, ವೆಬ್ಸೈಟಲ್ಲಿ ಸಿಗ್ತದೆ, ತಗೊಂಡು ಓದ್ರಿ. ಬಹುಶಃ ಪ್ರೊಫೆಸರ್ ಆಶೀಶ್ ಶರ್ಮಾ ಅವರು ಕೂಡ ಒಪ್ತಾರೆ ಅನ್ಕೋತೀನಿ. ಅದರಲ್ಲಿ ಆ ಎಕ್ಸಿಕ್ಯೂಟಿವ್ ಸಮ್ಮರಿನಲ್ಲಿ BMRCL ಹೇಳ್ಕೊಂಡಿದ್ದಾರೆ, ನಾವು ಮೆಟ್ರೋನ ಕ್ಯಾಲ್ಕುಲೇಟ್ ಮಾಡ್ಬೇಕಾರೆ, METRO ಪ್ರಾಜೆಕ್ಟು ಮೆಟ್ರೋದು ದರಗಳನ್ನು ಕ್ಯಾಲ್ಕುಲೇಟ್ ಮಾಡ್ಬೇಕಾರೆ ಮಾರ್ಕೆಟ್ ವ್ಯಾಲ್ಯೂ ಏನಿದೆ ಅದನ್ನು ಗಣನೆಗೆ ತಗೊಂಡಿದ್ದೀವಿ. ಅವ್ರ ಮಾತಲ್ಲಿ ಹೇಳ್ತಿದ್ದೀನಿ ನಾನು, ಮಾರ್ಕೆಟ್ ವ್ಯಾಲ್ಯೂ ತಗೊಂಡಿದ್ದೀವಿ. ಹಾಗೇನೆ ಶ್ಯಾಡೋ ಎಕ್ಸ್ಪೆನ್ಸಸ್ಸು, ಏನು ಶ್ಯಾಡೋ ಎಕ್ಸ್ಪೆನ್ಸಸ್ಸು?
ಯಾವುದೇ ಒಂದು ಈ ಥರದ ಒಪ್ಪಂದಗಳಾದಾಗ ಶ್ಯಾಡೋ ಎಕ್ಸ್ಪೆನ್ಸಸ್ ಇರಬಾರ್ದು. ಶ್ಯಾಡೋ ಎಕ್ಸ್ಪೆನ್ಸಸ್ ಅಂದ್ರೆ ಏನು? ಯಾರಿಗೂ ಗೊತ್ತಿಲ್ಲದೆ ಇರೋದು, ಕಿಕ್ ಬ್ಯಾಕ್ಗಳು, ಕರಪ್ಷನ್ನು, ಬೆಲೆ ಏರಿಕೆಗಳು ಮಾಡೋದು, ಇವೆಲ್ಲವೂ ಮುಚ್ಚಿಡ್ತಾ ಇದ್ದಾರೆ. ಓಪನ್ ಆಗಿ ಹೇಳ್ಕೊಂಡಿದ್ದಾರೆ ಅವರು, ಓಪನ್ ಆಗಿ ಅವ್ರ ಎಕ್ಸಿಕ್ಯೂಟಿವ್ ಸಮರಿನಲ್ಲಿದೆ ಅದು, ತೆಗೆದು ನೋಡಿ ನೀವು. ಸ್ನೇಹಿತರೆ, ಯಾಕೆ ಈ ವಿಷಯಗಳು ಇವತ್ತು ನಮ್ಮ ಮುಂದೆ ಬಹಳ ಮುಖ್ಯ ಆಗಿದೆ ಅಂದರೆ, ಇವತ್ತು ನಾವು ಸಿಟಿಸನ್ಸ್ ಎಚ್ಚೆತ್ಕೋಬೇಕಾಗ್ತದೆ, ನಾವು ಸಂಘಟಿತರಾಗಬೇಕಾಗ್ತದೆ. ಇದು ಈ ಸಮಾವೇಶ ಇದೇ ಮೊದಲಲ್ಲ, ಇದು ಕೊನೆಯಲ್ಲ. ನನಗನ್ಸೋದು ನೋಡಿ, ಇಲ್ಲಿ ನೀವೆಲ್ಲ ಈ ನಾಗರಿಕರು ಬಂದಿದ್ದೀರಾ, ನಾವೆಲ್ಲರೂ ಜೊತೆ ಆಗಬೇಕಾಗ್ತದೆ. ಒಂದು ಏರಿಯಾಗಳಲ್ಲಿ ನಾವು ನಾಗರಿಕರ ಸಮಿತಿಗಳನ್ನ ಮಾಡ್ಕೊಬೇಕಾಗ್ತದೆ, ಒಂದಾಗಬೇಕಾಗ್ತದೆ. ನಾವು ಈಗ ಕಮ್ಯೂಟರ್ಸ್ ಅಸೋಸಿಯೇಷನ್ ಮಾಡ್ಕೊಂಡಿದ್ದೀವಿ, ನಾವು ಯುನೈಟ್ ಆಗಿ ನಮ್ಮ ಹಕ್ಕುಗಳನ್ನ ಕೇಳಬೇಕಾಗ್ತದೆ. ನಾವು ಮುಂದೆ ಬಂದು ಫೈಟ್ ಮಾಡಿಲ್ಲ ಅಂದರೆ ಈ ದೇಶದಲ್ಲಿ ಏನೂ ಆಗೋದಿಲ್ಲ. ನಿಮಗೆಲ್ಲ ಗೊತ್ತಿದೆ, ನೋಡಿರ್ತೀರಾ, ರೀಸೆಂಟ್ಲಿ ಆಶಾ ವರ್ಕರ್ಸು ಅವ್ರಿಗೆ ಏನು ಅವ್ರು ಮಾಡಿದ ಕೆಲಸಕ್ಕೆ ದುಡ್ಡು ಕೊಡಿ ಅಂತ ಕೇಳೋದಕ್ಕೆ ತಿಂಗಳಿಗೆ ಅವರು 18,000 ರೂಪಾಯಿ ವರ್ತ್ ಕೆಲಸ ಮಾಡ್ತಾರೆ. ನಮಗವರು 10,000 ರೂಪಾಯಿ ತಿಂಗಳಿಗೆ ಕೊಡಿ ಅಂತ ಕೇಳೋದಕ್ಕೆ ಸರ್ಕಾರನ 4 ದಿನ ಇದೇ ಪಕ್ಕದಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಹಗಲು ರಾತ್ರಿ ಸಣ್ಣ ಸಣ್ಣ ಮಕ್ಕಳ ಜೊತೆಗೆ ಬಂದು ಕೂತರು ಅವರು. ಅಷ್ಟು ಹೋರಾಟ ಆದಮೇಲೆ ನಮ್ಮ ಪ್ರಗತಿಪರ ಸರ್ಕಾರದ ಸೊಕಾಲ್ಡ್ ಪ್ರಗತಿಪರರು ಇವರು ಎಚ್ಚೆತ್ಕೊಂಡಿದ್ದು. ಇದು ಸರ್ಕಾರಗಳು. ಅದನ್ನು ಸ್ನೇಹಿತರೆ, ನಾನು ತಮ್ಮಲ್ಲಿ ಮಾಡೋ ಮನವಿ ಇದೆ, ದಯವಿಟ್ಟು ನೀವೆಲ್ಲ ಯೋಚನೆ ಮಾಡಿ, ನಿಮ್ಮ ಸ್ನೇಹಿತರ ಜೊತೆನೂ ಮಾತಾಡಿ. ಇವತ್ತು ಇಂಥ ದಾಳಿಗಳು ಹೆಚ್ಚೆಚ್ಚು ಬರ್ತಿದೆ. ಸರ್ಕಾರದ ಎಲ್ಲ ನೀತಿಗಳು out and out pro corporate, pro ಕ್ಯಾಪಿಟಲಿಸ್ಟ್ಗಳಾಗ್ತಾ ಇದೆ. ಇದು ಎಲ್ಲ ಹಿಂಗೇನೆ ಮುಂದೆ ದೊಡ್ಡ ಸುಲಿಗೆಗಳು ನಡೆಯುತ್ತೆ. ಇವರೇನು ಫೇರ್ ಫಿಕ್ಸೇಷನ್ ಕಮಿಟಿ ಮಾಡಿದೆ, that itself is highly undemocratic. ಯಾಕಂದರೆ ರಿಯಲ್ ಸ್ಟೇಕ್ ಹೋಲ್ಡರ್ ಪ್ರಯಾಣ ಮಾಡೋರು ನಾವು. ನೀನು ಎಷ್ಟು ದುಡ್ಡು ಕೊಡ್ತೀಯಪ್ಪ ಅಂತ ನಮ್ಮನ್ನು ಕೇಳಬೇಕಾ, ಅವರು ಡಿಸೈಡ್ ಮಾಡಬೇಕಾ? ಅವರು ಡಿಸೈಡ್ ಮಾಡಿ ನಾವು ಕೊಡೋದಲ್ಲ, ನಮ್ಮನ್ನು ಕೇಳಬೇಕು. ಸೊ ಆ ಕಮಿಟಿ ಒಳಗಡೆ ಪೀಪಲ್ಸ್ ರೆಪ್ರೆಸೆಂಟೇಷನ್ ಇರಬೇಕು, ನಮ್ಮ ರೆಪ್ರೆಸೆಂಟೇಟಿವೇ ಇಲ್ಲ. First point. Second point ನೋಡಿ, ಈಗ ಫೇರ್ನ ಫಿಕ್ಸ್ ಮಾಡ್ಬೇಕಾದ್ರೆ ಏನು ಮಾನದಂಡ ಆಗಬೇಕು ಅಂದರೆ, ಈ ಟ್ರಾನ್ಸ್ಪೋರ್ಟ್ ಅನ್ನೋದು ಪಬ್ಲಿಕ್ ಸರ್ವೀಸು, ಸರ್ಕಾರದ obligation, point number 1. Point number 2 ಏನು ಅಂದರೆ, ಒಬ್ಬ ಕಾಮನ್ ಮ್ಯಾನ್, ಒಬ್ಬ ಆರ್ಡಿನರಿ ಒಬ್ಬ ಗಾರ್ಮೆಂಟ್ ವರ್ಕರು, ಒಬ್ಬ ಡೈಲಿ ವೇಜ್ ಅರ್ನರು, ಅವ್ರಿಗೇನು ಕೊಡೋಕ್ಕಾಗತ್ತೆ, that should be the criteria for ಟ್ರಾನ್ಸ್ಪೋರ್ಟಿಗೆ. ಇದು ನಾನು ಹೇಳಿದಾಗ ನಿಮ್ಮಲ್ಲಿ ಕೆಲವ್ರಿಗೆ ಅನ್ನಿಸ್ಬೋದು, ಏನು ಸರ್ ತುಂಬ ನೀವು ಐಡಿಯಲಿಸ್ಟಿಕ್ ಮಾತಾಡ್ತಿದ್ದೀರಾ ಅಂತ. ಸೊ ನನ್ನನ್ನು ಬಿಟ್ಬಿಡಿ, Paris, France is well known for metro service. You just go and see. ಫ್ರಾನ್ಸಲ್ಲಿ ಒಬ್ಬ ಆವ್ರೇಜ್ ವರ್ಕರು ಅವ್ರ ಸ್ಯಾಲರಿ ಇದೆಲ್ಲ ನೀವು ನೋಡಿ, ಅದನ್ನು ಬೇಯಿಸಿ ಅದು ಬರೋಣ. ಅಲ್ಲಿ ಇಡೀ ಪ್ಯಾರಿಸ್ನಲ್ಲಿ ಓಡಾಡೋದಕ್ಕೆ 2.5 ಯೂರೋ ಕೊಟ್ಟರೆ ಇಡೀ ದಿನ ಓಡಾಡ್ಬೋದು ನೀವು.
ಇವಾಗ ಪ್ಯಾರಿಸಲ್ಲಿ ಒಬ್ಬ ಆರ್ಡಿನರಿ ವರ್ಕರ್ ಸಂಬಳ ಎಷ್ಟು, ಇಂಡಿಯಾದಲ್ಲಿ ಸಂಬಳ ಎಷ್ಟು, ಇದಕ್ಕೆಲ್ಲ ನೀವು ಕ್ಯಾಲ್ಕುಲೇಟ್ ಮಾಡಿಬಿಟ್ರೆ ಆ ಲೆಕ್ಕದ ಪ್ರಕಾರ 20 ರೂಪಾಯಿ 25 ರೂಪಾಯಿಗೆ ಇಡೀ METRO ಇಡೀ ದಿನ ಓಡಾಡ್ಬೋದು ನಾನು, ಮಾಡೋಕ್ಕೆ ಸಾಧ್ಯ. ಇಲ್ಲಿ ಒಂದು ಕ್ಯಾಲ್ಕುಲೇಷನು ನಾವು ಕೆಲವು ಎಕ್ಸ್ಪರ್ಟ್ಸ್ ಜೊತೆಗೆಲ್ಲ ಕೂತು ನಾವು ರಫ್ ಕ್ಯಾಲ್ಕುಲೇಷನ್ ನಾವು ಮಾಡಿದ್ದು. ನಾವು ಹೇಳೋ ಪ್ರಕಾರ ನೋಡಿ, ಇವತ್ತು ಕೂಡ ಈವನ್ ಪ್ರಾಫಿಟಬಲ್ ಅಂತ ನೀವು ತೊಗೊಂಡ್ರು ಕೂಡ ಮೆಟ್ರೋನ minimal operational cost, minimum maintenance ಮಾಡಿ ಅದನ್ನು. ಅದು ಎಷ್ಟು ನಿಮಗೆ ಬರೋ ಎಲೆಕ್ಟ್ರಿಸಿಟಿ ಚಾರ್ಜು, ಸ್ಟಾಫ್ದು ಸಂಬಳ ಎಲ್ಲ ಕ್ಯಾಲ್ಕುಲೇಟ್ ಮಾಡಿ. ಎಲ್ಲ ಕ್ಯಾಲ್ಕುಲೇಟ್ ಮಾಡಿದ್ರು ಕೂಡ ದಿನಕ್ಕೆ 1 ಕೋಟಿ ರೂಪಾಯಿಯಲ್ಲಿ ನೀವು ಮೆಟ್ರೋನ ರನ್ ಮಾಡ್ಬೋದು ವಿತ್ ಪ್ರಾಫಿಟ್. ಬೆಂಗಳೂರಿನಲ್ಲಿ ದಿನಕ್ಕೆ 1 ಕೋಟಿ, ದಿನಕ್ಕೆ 1 ಕೋಟಿ ಅಂದರೆ ನೀವು ಕ್ಯಾಲ್ಕುಲೇಟ್ ಮಾಡಿದ್ರೆ 1 ಕಿಲೋಮೀಟ್ರಿಗೆ 1 ರೂಪಾಯಿನ ಲೆಕ್ಕದಲ್ಲಿ METRO ಓಡಿಸಬಹುದು ಬೆಂಗಳೂರಿನಲ್ಲಿ. ಮ್ಯಾಕ್ಸಿಮಮ್ ಫೇರು 20-25 ರೂಪಾಯಿ ಇರ್ಬೋದು ಅಷ್ಟೇ. ನಿಮಗೆ ಏನು ಸರ್ ಸಾಧ್ಯನ ಅನ್ನಿಸ್ಬೋದು. ಈಗಲೂ ಕಲ್ಕತ್ತಾ METRO ಇದೇ ಲೆಕ್ಕದಲ್ಲಿ ನಡೀತಾ ಇದೆ. ಆದರೆ ನನಗನ್ಸೋದು ನೋಡಿ, ಇದು ಮಾಸ್ ಟ್ರಾನ್ಸ್ಪೋರ್ಟು. ಬಸ್ಸಲ್ಲಿ 50% ಟ್ರೈನ್ ಕಾಸ್ಟ್ ಇರಬೇಕು. BMTCಗೆ ಎಷ್ಟು ಕೊಡ್ತೀವಿ ಅದಕ್ಕೆ 50% METRO ಕಾಸ್ಟ್ ಇರಬೇಕು. It is possible with profit. ನಾನು ಲೆಕ್ಕ ಕೊಟ್ಟಿದ್ದೀನಿ ನೋಡ್ರಿ, ಸಾಧ್ಯ ಇಲ್ಬೋದು. ನಾವು ತಪ್ಪಿದ್ರೆ ನಾವು ಚಾಲೆಂಜ್ ಮಾಡ್ತೀವಿ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಪ್ರತಿನಿಧಿಗಳು ಬಂದು ನಮ್ಮ ಮುಂದೆ ಕೂತ್ಕೊಳ್ಳಿ, ಇದೇ ಸಭೆಗೆ ಬರಲಿ, ಕರಿತೀವಿ ನಾವು, ಬನ್ರಿ ಹೇಳಿ ಜನಗಳಿಗೆ, ನಿಮ್ಮ ಲೆಕ್ಕ ತೋರಿಸಿ. ತೋರಿಸಲ್ಲ ಅವರು.